ಮರ್ಯಾದೆ ಪ್ರಶ್ನೆ ಈ ಸಿನಿಮಾದ ಟ್ರೈಲರ್ ರಿವ್ಯೂ ಕೂಡ ನಮ್ಮ ಚಾನಲ್ನಲ್ಲಿ ಮಾಡಿದ್ವಿ. ಟ್ರೈಲರ್ ನಮಗೆ ತುಂಬ ಇಂಪ್ರೆಸಿವ್ ಅಂದಿದ್ದ ಕಾರಣಕ್ಕೆ ನಾವು ಈ ಸಿನಿಮಾ ನೋಡ್ಕೊಂಡ್ಬಂದ್ವಿ. ಈ ಸಿನಿಮಾ ಹೇಗಿದೆ ಅಂತ ನೋಡೋಣ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನಮಗೆ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಹುಮ್ಮಸ್ಸನ್ನು ಕೊಡುತ್ತೆ. ಈ ಸಿನಿಮಾ ಮಧ್ಯಮ ವರ್ಗದ ಸ್ನೇಹಿತರ ಭಾವನೆಗಳ ಮೇಲೆ ಬೆಸೆದಿರೋ ಸಿನಿಮಾ. ಸಿನಿಮಾನ ಡೈರೆಕ್ಟ್ ಮಾಡಿದ್ದು ನಾಗರಾಜ್ ಸೋಮಯಾಜಿ. ಇವ್ರಿಗೆ ಇದು ಮೊದಲನೇ ಸಿನಿಮಾ ಆದರೂ ಇವರು ಹಿಂದೆ ಶಾರ್ಟ್ ಫಿಲ್ಮಲ್ಲಿ ವರ್ಕ್ ಮಾಡಿದ್ದಾರೆ ಅಂತ ಗೊತ್ತು. ಯಾಕೆಂದರೆ ಈ ಸಿನಿಮಾ ನೋಡಿದಾಗ ಅವರ ತಯಾರಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಯಾಕೆಂದರೆ ಪ್ರತಿಯೊಂದು ಸೀನ್ ಕೂಡ ತುಂಬಾ ರಿಯಲಿಸ್ಟಿಕ್ ಆಗಿದೆ. ಮೂರು ಜನ ಮಧ್ಯಮ ವರ್ಗದ ಹುಡುಗರ ಕತೆ ಇದಾಗಿದೆ. ಇವ್ರು ಮೂರು ಜನ ಸ್ನೇಹಿತರಾಗಿರ್ತಾರೆ. ಒಬ್ರ ಕಷ್ಟಕ್ಕೆ ಇನ್ನೊಬ್ರು ಸಾಥ್ ಕೊಡ್ತಾ ಇದ್ರು. ಇವ್ರಿಗೆಲ್ಲ ಇದ್ದಿದ್ದು ಒಂದೇ ಕನಸು, ಅದು ನಾವು ಈ ಬಡತನದಿಂದ ಹೊರಗಡೆ ಬಂದು ನಾವು ಫೈನಾನ್ಷಿಯಲಿ ಸ್ಟೇಬಲ್ ಆಗಬೇಕು ಅಂತ ಆಸೆ. ಯಾರಿಗೆ ತಾನೇ ಇರಲ್ಲ ಹೇಳಿ? ನ್ಯಾಯದಿಂದ ಸಂಪಾದನೆ ಮಾಡ್ಬೇಕನ್ನೋ ಆಸೆ ಇರುತ್ತೆ, ಆದರೆ ಅದು ಕೈಗೂಡಲ್ಲ. ಯಾಕೆಂದರೆ ಅವರು ಅಂಜುತ್ತಿದ್ದದ್ದು, ಅವರು ಹೆದರುತ್ತಿದ್ದದ್ದು ಮರ್ಯಾದೆ ಪ್ರಶ್ನೆಗೆ. ಇರಬೇಕಾದ್ರೆ ಇವರು ಜೀವನದಲ್ಲಿ ಒಂದು ದೊಡ್ಡ ತಿರುವು ಸಿಗುತ್ತೆ. ಅಲ್ಲಿಂದ ಎಲ್ಲ ಪಾತ್ರಗಳು ಹೊಸ ಹೊಸ ತಿರುವನ್ನು ಪಡೆದುಕೊಳ್ಳುತ್ತೆ, ಹೊಸ ಹೊಸ ಆಯಾಮಗಳನ್ನು ಹುಟ್ಟು ಹಾಕುತ್ತೆ. ನಂತರ ಏನಾಗುತ್ತೆ, ಅವರು ದುಡ್ಡು ಮಾಡ್ತಾರೆ. ದುಡ್ಡು ಮಾಡಿದ್ರು ಹೇಗೆ ಮಾಡ್ತಾರೆ, ಜೀವನದಲ್ಲಿ ಏನೆಲ್ಲ ಇಂಟ್ರೆಸ್ಟಿಂಗ್ ಸಂಗತಿಗಳು ನಡೆಯುತ್ತೆ, ಇದೆಲ್ಲ ನೋಡಬೇಕಾದ್ರೆ ನೀವು ಸಿನಿಮಾ ನೋಡಲೇಬೇಕು. ಸಿನಿಮಾದ ಪ್ಲಸ್ ಪಾಯಿಂಟ್ ಅಂದರೆ ಇದರ ನಟನೆ. ಯಾರೂ ದೊಡ್ಡ ದೊಡ್ಡ ಸ್ಟಾರ್ಸ್ಗಳಿಲ್ಲದೆ ಇದ್ದರೂ ಕೂಡ ಎಲ್ಲ ಪ್ರೊಫೆಷ್ನಲ್ ಆ್ಯಕ್ಟರ್ಸೇ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾ ನೋಡ್ತಾ ನೋಡ್ತಾ ಹೇಗಾಗುತ್ತೆ ಅಂದರೆ ನಿಜ ಜೀವನದಲ್ಲಿ ಅವರು ಇದ್ದಿದ್ರೆ ಹೀಗೆ ಇರ್ತಿದ್ರು ಅಂತ ಅನ್ಸುತ್ತೆ. ಅಷ್ಟು ನೈಜವಾಗಿ ಕೆಲವೊಂದು ಸೀನ್ಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ಡೈಲಾಗ್ಸ್ಗಳನ್ನು ಕೂಡ ಹಾಗೆ ಬರ್ಕೊಂಡಿದ್ದಾರೆ. ನೈಜ ಚಿತ್ರಗಳು ಕೆಲವೊಂದು ಸೀನ್ಗಳಲ್ಲಿ ನಮ್ಮನ್ನು ಆವರಿಸ್ಕೊಳ್ಳುತ್ತೆ. ಇದರಲ್ಲೊಂದು ಪುಟ್ಟ ಲವ್ ಸ್ಟೋರಿ ಕೂಡ ಇದೆ, ಅದು ನಮ್ಮನ್ನು ತುಂಬ ಸೆಳೆದಿಟ್ಕೊಳ್ಳುತ್ತೆ. ಮಧ್ಯಮ ವರ್ಗದ ತೊಳಲಾಟಗಳು, ಅಸಹಾಯಕತೆಗಳು, ಕಷ್ಟಗಳು ಸಿನಿಮಾದಲ್ಲಿ ನೈಜವಾಗಿ ತೋರಿಸಿದ್ದಾರೆ. ಎಲ್ಲಿಯೂ ಆಡಂಬರವಿಲ್ಲ. ವೀಕ್ಷಕರು ಏನು ಊಹಿಸ್ತಾರೋ ಅದಕ್ಕೆ ವಿರುದ್ಧವಾಗಿಯೇ ಕತೆ ನಡೆದು ಹೋಗುತ್ತೆ. ಇಂಟರ್ವಲ್ ಕೂಡ ತುಂಬ ಎಕ್ಸೈಟಿಂಗ್ ಆಗಿದೆ. ಕ್ಲೈಮ್ಯಾಕ್ಸ್ ಸ್ವಲ್ಪ ರುಟೀನ್ ಅನ್ಸಿದ್ರು ಪರವಾಗಿಲ್ಲ ಅನಿಸ್ತು. ಕ್ಲೈಮ್ಯಾಕ್ಸ್ ಎಕ್ಸೈಟ್ಮೆಂಟಲ್ಲಿ ಎಂಡ್ ಮಾಡಿದರೆ ತುಂಬ ಇಷ್ಟ ಆಗುತ್ತಿತ್ತು ಅನ್ಸುತ್ತೆ. ಅದೇನೇ ಇರಲಿ, ಒಂದು ಒಳ್ಳೆ ಸಿನಿಮಾನ ವೀಕೆಂಡಲ್ಲಿ ನೋಡ್ಕೊಂಡು ಬಂದಂಗಾಯ್ತು. ಕೊಟ್ಟಿರೋ ದುಡ್ಡುಗೇನು ಮೋಸ ಇಲ್ಲ, ಎಂಟರ್ಟೈನ್ಮೆಂಟ್ ಸಿಕ್ತು. ಒಂದು ಒಳ್ಳೆ ಸಿನಿಮಾ ಜೊತೆ ಒಂದು ಒಳ್ಳೆ ಡೈರೆಕ್ಟರ್ ಕೂಡ ಸಿಕ್ಕರು ಅನ್ಕೋಬೋದು. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.